ಮುಂದಿನ ಸುದ್ದಿಯತ್ತ ಗಮನ ಹರಿಸೋದಾದ್ರೆ ಈ ಸುದ್ದಿಯನ್ನ ಅರಣ್ಯ ಸಚಿವರು ನೋಡ್ಲೇಬೇಕು. ಯಾಕೆ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅರಣ್ಯ ಕೃಷಿ ಮಾಡಿದ ರೈತರ ಶೋಚನೀಯ ಸ್ಥಿತಿ ಇದು. ಅರಣ್ಯದಲ್ಲಿ ಕೃಷಿ ಮಾಡಿದಂತ ರೈತರ ರೈತರ ಶೋಚನೀಯ ಸ್ಥಿತಿ ಇದು. ಹಾಗಾಗಿನೇ ಹೇಳ್ತಾ ಇರೋದು, ಅರಣ್ಯ ಸಚಿವರು ನೀವು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಅರಣ್ಯ ಕೃಷಿ ಮಾಡಿದ ರೈತರ ಶೋಚನೀಯ ಸ್ಥಿತಿ ಹೆಂಗಿದೆ? ರೈತರ ಜೊತೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. Kalburgi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ರೈತರ ದುಸ್ಥಿತಿ ಇದು. ಅರಣ್ಯ ಕೃಷಿ ಮಾಡಿದ ರೈತರಿಗೆ ಪರಿಹಾರ ಧನವೇ ನೀಡಿಲ್ಲ. ಐದು ವರ್ಷಗಳಿಂದ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಹಣ ನೀಡಿಲ್ಲ. ರೈತರಿಗೆ ಅರಣ್ಯ ಕೃಷಿ ಮಾಡುವಂತೆ ಉತ್ತೇಜನ ನೀಡಲಾಗಿತ್ತು. ಆದ್ರೆ ಅವರಿಗೆ ಪ್ರೋತ್ಸಾಹ ಧನ ನೀಡದೆ ಮೋಸ ಮಾಡಿರುವ ಆರೋಪ ಕೇಳಿ ಬಂದಿದೆ. ಸಹಾಯಧನ ನೀಡದೆ ಸತಾಯಿಸ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ಪ್ರೋತ್ಸಾಹ ಧನಕ್ಕಾಗಿ ಅಲೆದು ಅಲೆದು ಚಿಂಚೋಳಿ ರೈತರು ಸುಸ್ತಾಗಿದ್ದಾರೆ. ಎಲ್ಲ ಕೇಸ್ ಬಿಟ್ಟು ಸಸಿಗಳನ್ನ ನೆಟ್ಟು ಪೋಷಿಸಿದ್ರು ರೈತರು. ಎಲ್ಲ ಕೆಲಸಗಳನ್ನ ಬಿಟ್ಟು ಸಸಿಗಳನ್ನ ನೆಟ್ಟು ಅದನ್ನ ಪೋಷಿಸುವಲ್ಲೇ ಕಾಲ ಕಳೆದಿದ್ದಾರೆ ಪಾಪ.
ಬಳಕೊಳ್ಳಕ್ಕೆ ಮೇಂಟೆನೆನ್ಸ್ ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಕೃಷಿ ಪ್ರೋತ್ಸಾಹ ಯೋಜನೆ ಅಂತ ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ವತಿಯಿಂದ ಇವತ್ತು ಸಸಿಗಳನ್ನು ತಗೊಂಡಿದ್ದಾರೆ. ಆ ಸಸಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅಂದ್ರೆ ಇಪ್ಪತ್ತೈದು ಇಪ್ಪತ್ತಾರು ಇಲ್ಲಿವರೆಗೂ ಐದಾರು ವರ್ಷಗಳಿಂದ ಏನು ಒಂದು ಮೊದಲನೇ ಹಂತದಾಗಿ ಹತ್ತು ರೂಪಾಯಿ, ಎರಡನೇ ಹಂತವಾಗಿ ಹದಿನೈದು ರೂಪಾಯಿ, ಮೂರನೇ ಹಂತವಾಗಿ ಇಪ್ಪತ್ತು ರೂಪಾಯಿ ಸರ್ಕಾರ ಕೃಷಿ ಪ್ರೋತ್ಸಾಹ ನೀವು ಬಳಕೊಳ್ಳಕ್ಕೆ ಮೇಂಟೆನೆನ್ಸ್ ಅಂತ ದುಡ್ಡು ಕೊಡ್ತದೆ. ಆ ದುಡ್ಡನ್ನು ಸುಮಾರು ಐದು ಐದಾರು ವರ್ಷಗಳಿಂದ ಇವತ್ತು ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ ಮತ್ತು ಇಲಾಖೆಯಲ್ಲಿ ಬರ್ತಾ ಇಲ್ಲ ಅಂತೇಳಿ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅದಕ್ಕನ್ನು ಈ ರೀತಿಯಾಗಿ ಸರ್ಕಾರ ಏನು ಪರಿಸರ ಮತ್ತು ಅರಣ್ಯ ಸಚಿವರಿಗೆ ಇವತ್ತು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಏನು ತಡೆದಿರುವಂಥ ಕೃಷಿ ಪ್ರೋತ್ಸಾಹ ಯೋಜನೆಯಲ್ಲಿ ಬರುವಂಥ ಫಲಾನುಭವಿಗಳಿಗೆ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಿ ಅವರ ಏನು ಬೆಳೆಯನ್ನು ಇವತ್ತಿನ ದಿವಸ ಗಿಡಗಳನ್ನು ಬೆಳೆಯಲು ತಾವು ಸಹಕಾರ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಅರಣ್ಯ ಇಲಾಖೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ Kalburgi ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಏನಿದು ಅರಣ್ಯ ಕೃಷಿ ಯೋಜನೆ ಅಂದ್ರೆ ಏನು? ಅವ್ರಿಗೆ ಇಂತಿಷ್ಟು ಗಿಡಗಳನ್ನ ನೆಟ್ಟು ನೀವು ಅದನ್ನ ಪೋಷಣೆ ಮಾಡಿದ್ರೆ ಇಂತಿಷ್ಟು ಹಣ ಕೊಡುವಂತ ಯೋಜನೆನಾ ಅಥವಾ ಏನ್ ಕತೆ ಇದು?
ಹೌದು ರಾಮ್, ಇನ್ನೊಂದ್ರೆ ಕೃಷಿ ಅರಣ್ಯ ಪ್ರೋತ್ಸಾಹ ಧನ ಯೋಜನೆಯಡಿ ಕಳೆದ ಐದು ವರ್ಷಗಳಿಂದ ರೈತರಿಗೆ ಸಹಾಯಧನ ಸಿಕ್ಕಿಲ್ಲ ಎಂದು ರೈತರು ಆಕ್ರೋಶವನ್ನ ಹೊರಹಾಕ್ತಿರುವಂತದ್ದು. Kalburgi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಾರಪಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ರೈತರು ಪ್ರೋತ್ಸಾಹಧನಕ್ಕಾಗಿ ಅರಣ್ಯ ಇಲಾಖೆ ಅಲೆದು ಅಲೆದು ಸುಸ್ತಾಗಿರುವಂತದ್ದು. ಅರಣ್ಯ ಇಲಾಖೆಯ ಪ್ರೋತ್ಸಾಹಧನ ಸಿಗ್ಲಿಲ್ಲ ಎಂದು ಎಲ್ಲಾ ಕೆಲಸ ಬಿಟ್ಟು ಸಸಿಗಳನ್ನ ನೆಟ್ಟು ಪೋಷಿಸುತ್ತಿದ್ದೇವೆ. ಹೊಲದಲ್ಲಿ ಬೇರೆ ಬೆಳೆಗಳನ್ನು ಬೆಳೆಯದೆ ಸಸಿಗಳನ್ನು ಉಳಿಸಿಕೊಂಡಿದ್ದೇವೆ. ಆದ್ರೆ ಅರಣ್ಯ ಇಲಾಖೆ ಸಕಾಲಕ್ಕೆ ರೈತರ ಫಲಾನುಭವಿಗಳಿಗೆ ಪ್ರೋತ್ಸಾಹ ನೀಡಿಲ್ಲ ಎಂದು ರೈತ ಹೋರಾಟಗಾರ ಗೋಪಾಲ್ ಪೂಜಾರಿ ಅವರು ಆರೋಪವನ್ನು ಮಾಡ್ತಿದ್ದಾರೆ. ಅರಣ್ಯ ಇಲಾಖೆ ನಿಯಮದ ಪ್ರಕಾರ ಮೊದಲ ವರ್ಷ ಬದುಕುಳಿದ ಸಸಿಗಳಿಗೆ ಹತ್ತು ರೂಪಾಯಿ, ಎರಡನೇ ವರ್ಷ ಬದುಕುಳಿದ ಸಸಿಗಳಿಗೆ ಹದಿನೈದು ರೂಪಾಯಿ, ಹೀಗೆ ಪ್ರತಿ ವರ್ಷವೂ ಹೆಚ್ಚಾಗುತ್ತಾ ಹೋಗುತ್ತೆ. ಹೀಗೆ ರೈತರಿಗೆ ಪ್ರೋತ್ಸಾಹಧನ ಅರಣ್ಯ ಇಲಾಖೆಯಿಂದ ನೀಡಲಾಗ್ತದೆ. ಇದನ್ನು ನಂಬಿ ಸಸಿ ನೆಟ್ಟು ಬೆಳೆಸಿಕೊಂಡು ರೈತರು ಅನ್ಯ ಬೆಳೆ ಬೆಳೆಯದೆ ಕೈ ಸುಟ್ಟುಕೊಂಡಿರುವಂತದ್ದು. ಈ ಕುರಿತು ಅರಣ್ಯ ಇಲಾಖೆ ಅಧಿಕಾರಿಗಳು ಕೇಳಿದ್ರೆ ಕಳೆದ ಐದು ವರ್ಷಗಳಿಂದ ಅನುದಾನ ಬಂದಿಲ್ಲ, ಬಂದ ಮೇಲೆ ನೀಡುತ್ತೇವೆ ಎಂದು ಉಡಾಫೆ ಮಾತುಗಳನ್ನು ಆಡ್ತಿರುವಂತದ್ದು. ಇನ್ನು ರೈತರು ಅರಣ್ಯ ಇಲಾಖೆಯ ಉಡಾಫೆತನಕ್ಕೆ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ ಶ್ರೀಕಾಂತ್.